Kalaburagi ಯಲ್ಲಿ ಥೇಟ್ ರೇಣುಕಾಸ್ವಾಮಿ ಮರ್ಡರ್ ಮಾದರಿಯಲ್ಲೇ ಕಗ್ಗೊಲೆಯೊಂದು ನಡೆದಿದೆ. ಕಿಡ್ನಾಪ್, ಮರ್ಡರ್, ಆನಂತರ ಶವವನ್ನ ಬಿಸಾಡೋದು, ಎಲ್ಲದರಲ್ಲೂ ಈ ಟೀಮ್ ಡಿ ಗ್ಯಾಂಗ್ ಕ್ರೌರ್ಯವನ್ನ ಬಟ್ಟಿ ಇಳಿಸಿದೆ. ಈ ಖತರ್ನಾಕ್ ಗ್ಯಾಂಗ್ ಯಾವ್ದು ಹಾಗಾದ್ರೆ? ಕೊಲೆಗೆ ಏನ್ ಕಾರಣ? ಯಾರನ್ನ ಕೊಲೆ ಮಾಡಿದ್ರು? ಯಾಕಾಗಿ ಕೊಲೆ ಮಾಡಿದ್ರು? ಇದೆಲ್ಲದರ ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ವೀಕ್ಷಕರೇ, ನಿಮಗೆಲ್ಲ ರೇಣುಕಾಸ್ವಾಮಿ ಕೊಲೆ ಕೇಸ್ ನೆನಪಿದೆ ಅಲ್ವಾ? ಸೇಮ್ ಇದೇ ಮಾದರಿಯ ಮರ್ಡರ್ Kalaburagi ಯಲ್ಲಿ ನಡೆದಿದೆ. ವ್ಯಕ್ತಿಯೊಬ್ಬನನ್ನ ಕೊಂದು ಕೃಷ್ಣಾ ನದಿಯಲ್ಲಿ ಬಿಸಾಡಲಾಗಿದೆ. ಆದ್ರೆ ಈ ಅಮಾನುಷ ಹತ್ಯೆಗೆ ಕಾರಣವಾಗಿದ್ದು ಮಾತ್ರ ಅದೊಂದು ಮೆಸೇಜ್. ಮಹಿಳೆಗೆ ಅಶ್ಲೀಲ ಮೆಸೇಜ್, ಬಿತ್ತು ಹೆಣ. ಬಾಬಾರೆ ಮಂಚಕ್ಕೆ ಅಂದೋನು ಮಸಣಕ್ಕೆ. ಸ್ಮಶಾನದಲ್ಲಿ ಮರ್ಡರ್, ಕೃಷ್ಣಾ ನದಿಯಲ್ಲಿ ಶವ. ಈ ಫೋಟೋದಲ್ಲಿ ಇದ್ದಾನಲ್ಲ, ಈ ವ್ಯಕ್ತಿಯ ಹೆಸರು ರಾಘವೇಂದ್ರ ನಾಯಕ್. ಮೂಲತಃ ಕಾರವಾರದ ಈ ಆಸಾಮಿ ಬೇರೆ ಹೆಣ್ಣಿನ ಮೇಲೆ ಕಣ್ಣಾಕಿ ಈಗ ಪರಲೋಕ ಸೇರಿದ್ದಾನೆ. ಮೃತ ರಾಘವೇಂದ್ರ ಮತ್ತು ಆರೋಪಿ ಅಶ್ವಿನಿ ಇಬ್ಬರು ಸ್ನೇಹಿತರು. ಮೊದಲೇ ಮದುವೆಯಾಗಿದ್ದ ರಾಘವೇಂದ್ರನನ್ನ ಬಿಟ್ಟು ಅಶ್ವಿನಿ ಬೇರೊಬ್ಬನ ಗೆಳೆತನ ಮಾಡಿದ್ಲಂತೆ. ಇದರಿಂದ ಕೋಪಗೊಂಡ ರಾಘವೇಂದ್ರ ಟಾರ್ಚರ್ ಕೊಟ್ಟಿದ್ನಂತೆ. ರಾಘವೇಂದ್ರನಿಗೆ ಮುಕ್ತಿ ನೀಡಲು ಪ್ಲಾನ್ ಮಾಡಿದ್ದ ಗುರುರಾಜ್ ಗ್ಯಾಂಗ್ ದ್ವಾರಕಾ ಲಾಡ್ಜ್ ಬಳಿ ರಾಘವೇಂದ್ರನನ್ನ ಕಿಡ್ನಾಪ್ ಮಾಡಿದ್ದ.
ದೂರು ನೀಡಿದ ತಕ್ಷಣ ಇಮಿಡಿಯೇಟ್ ನಮ್ಮವರು ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಮತ್ತು ಇವರ ಬಗ್ಗೆ ಮತ್ತು ಕೆಲವು ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಿದಾಗ ಕೆಲವು ಅನುಮಾನ ಬರುತ್ತೆ. ಆ ಹಿನ್ನೆಲೆಯಲ್ಲಿ 3 ಜನರಿಗೆ ವಶಕ್ಕೆ ಪಡಿಸ್ಕೊಂಡು ವಿಚಾರಣೆ ಮಾಡ್ತಾರೆ.
ಇನ್ನು ಮೃತ ರಾಘವೇಂದ್ರ, ಆರೋಪಿ ಅಶ್ವಿನಿ, ಗುರುರಾಜ್ ಮತ್ತು ಲಕ್ಷ್ಮೀಕಾಂತ್ ಎಲ್ಲರೂ ಕೂಡ ಒಬ್ಬರಿಗೊಬ್ಬರು ಪರಿಚಯಸ್ಥರೇ, ಸ್ನೇಹಿತರು. ಇಷ್ಟೇ ಅಲ್ಲದೆ ಇವರೆಲ್ಲರೂ ಕೂಡ ವೇಶ್ಯಾವಾಟಿಕೆ ದಂಧೆ ನಡೆಸ್ತಾ ಇದ್ರು ಅನ್ನೋದು ತನಿಖೆಯಿಂದ ಬಯಲಾಗಿದೆ.
Raghavendra Nayak missing kidnap case ಆಗಿರುವಂತಹ ಏನು ಪ್ರಕರಣ ಇದೀಗ ಕೊಲೆಯಲ್ಲಿ ಅಂತ್ಯ ಆಗಿರುವಂತದ್ದು ಕೂಡ ಬೆಳಕಿಗೆ ಬಂದಿರುವಂತದ್ದು. ಕ್ಯಾಮರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, Kalaburagi.
Kalaburagi ಯಲ್ಲಿ ಥೇಟ್ ರೇಣುಕಾಸ್ವಾಮಿ ಮರ್ಡರ್ ಮಾದರಿಯಲ್ಲೇ ಕಗ್ಗೊಲೆಯೊಂದು ನಡೆದಿದೆ. ಕಿಡ್ನಾಪ್, ಮರ್ಡರ್, ಆನಂತರ ಶವವನ್ನ ಬಿಸಾಡೋದು, ಎಲ್ಲದರಲ್ಲೂ ಈ ಟೀಮ್ ಡಿ ಗ್ಯಾಂಗ್ ಕ್ರೌರ್ಯವನ್ನ ಬಟ್ಟಿ ಇಳಿಸಿದೆ. ಈ ಖತರ್ನಾಕ್ ಗ್ಯಾಂಗ್ ಯಾವ್ದು ಹಾಗಾದ್ರೆ? ಕೊಲೆಗೆ ಏನ್ ಕಾರಣ? ಯಾರನ್ನ ಕೊಲೆ ಮಾಡಿದ್ರು? ಯಾಕಾಗಿ ಕೊಲೆ ಮಾಡಿದ್ರು? ಇದೆಲ್ಲದರ ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ವೀಕ್ಷಕರೇ, ನಿಮಗೆಲ್ಲ ರೇಣುಕಾಸ್ವಾಮಿ ಕೊಲೆ ಕೇಸ್ ನೆನಪಿದೆ ಅಲ್ವಾ? ಸೇಮ್ ಇದೇ ಮಾದರಿಯ ಮರ್ಡರ್ ಕಲಬುರಗಿಯಲ್ಲಿ ನಡೆದಿದೆ. ವ್ಯಕ್ತಿಯೊಬ್ಬನನ್ನ ಕೊಂದು ಕೃಷ್ಣಾ ನದಿಯಲ್ಲಿ ಬಿಸಾಡಲಾಗಿದೆ. ಆದ್ರೆ ಈ ಅಮಾನುಷ ಹತ್ಯೆಗೆ ಕಾರಣವಾಗಿದ್ದು ಮಾತ್ರ ಅದೊಂದು ಮೆಸೇಜ್. ಮಹಿಳೆಗೆ ಅಶ್ಲೀಲ ಮೆಸೇಜ್, ಬಿತ್ತು ಹೆಣ. ಬಾಬಾರೆ ಮಂಚಕ್ಕೆ ಅಂದೋನು ಮಸಣಕ್ಕೆ. ಸ್ಮಶಾನದಲ್ಲಿ ಮರ್ಡರ್, ಕೃಷ್ಣಾ ನದಿಯಲ್ಲಿ ಶವ. ಈ ಫೋಟೋದಲ್ಲಿ ಇದ್ದಾನಲ್ಲ, ಈ ವ್ಯಕ್ತಿಯ ಹೆಸರು ರಾಘವೇಂದ್ರ ನಾಯಕ್. ಮೂಲತಃ ಕಾರವಾರದ ಈ ಆಸಾಮಿ ಬೇರೆ ಹೆಣ್ಣಿನ ಮೇಲೆ ಕಣ್ಣಾಕಿ ಈಗ ಪರಲೋಕ ಸೇರಿದ್ದಾನೆ. ಮೃತ ರಾಘವೇಂದ್ರ ಮತ್ತು ಆರೋಪಿ ಅಶ್ವಿನಿ ಇಬ್ಬರು ಸ್ನೇಹಿತರು. ಮೊದಲೇ ಮದುವೆಯಾಗಿದ್ದ ರಾಘವೇಂದ್ರನನ್ನ ಬಿಟ್ಟು ಅಶ್ವಿನಿ ಬೇರೊಬ್ಬನ ಗೆಳೆತನ ಮಾಡಿದ್ಲಂತೆ. ಇದರಿಂದ ಕೋಪಗೊಂಡ ರಾಘವೇಂದ್ರ ಟಾರ್ಚರ್ ಕೊಟ್ಟಿದ್ನಂತೆ. ರಾಘವೇಂದ್ರನಿಗೆ ಮುಕ್ತಿ ನೀಡಲು ಪ್ಲಾನ್ ಮಾಡಿದ್ದ ಗುರುರಾಜ್ ಗ್ಯಾಂಗ್ ದ್ವಾರಕಾ ಲಾಡ್ಜ್ ಬಳಿ ರಾಘವೇಂದ್ರನನ್ನ ಕಿಡ್ನಾಪ್ ಮಾಡಿದ್ದ.
ದೂರು ನೀಡಿದ ತಕ್ಷಣ ಇಮಿಡಿಯೇಟ್ ನಮ್ಮವರು ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ. ಮತ್ತು ಇವರ ಬಗ್ಗೆ ಮತ್ತು ಕೆಲವು ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಿದಾಗ ಕೆಲವು ಅನುಮಾನ ಬರುತ್ತೆ. ಆ ಹಿನ್ನೆಲೆಯಲ್ಲಿ 3 ಜನರಿಗೆ ವಶಕ್ಕೆ ಪಡಿಸ್ಕೊಂಡು ವಿಚಾರಣೆ ಮಾಡ್ತಾರೆ.
ಇನ್ನು ಮೃತ ರಾಘವೇಂದ್ರ, ಆರೋಪಿ ಅಶ್ವಿನಿ, ಗುರುರಾಜ್ ಮತ್ತು ಲಕ್ಷ್ಮೀಕಾಂತ್ ಎಲ್ಲರೂ ಕೂಡ ಒಬ್ಬರಿಗೊಬ್ಬರು ಪರಿಚಯಸ್ಥರೇ, ಸ್ನೇಹಿತರು. ಇಷ್ಟೇ ಅಲ್ಲದೆ ಇವರೆಲ್ಲರೂ ಕೂಡ ವೇಶ್ಯಾವಾಟಿಕೆ ದಂಧೆ ನಡೆಸ್ತಾ ಇದ್ರು ಅನ್ನೋದು ತನಿಖೆಯಿಂದ ಬಯಲಾಗಿದೆ.
Raghavendra Nayak missing kidnap case ಆಗಿರುವಂತಹ ಏನು ಪ್ರಕರಣ ಇದೀಗ ಕೊಲೆಯಲ್ಲಿ ಅಂತ್ಯ ಆಗಿರುವಂತದ್ದು ಕೂಡ ಬೆಳಕಿಗೆ ಬಂದಿರುವಂತದ್ದು. ಕ್ಯಾಮರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic kannada, Kalaburagi.
ಕಲಬುರಗಿಯಲ್ಲಿ ಥೇಟ್ ರೇಣುಕಾಸ್ವಾಮಿ ಮರ್ಡರ್ ಮಾದರಿಯಲ್ಲೇ ಕಗ್ಗೊಲೆಯೊಂದು ನಡೆದಿದೆ. ಕಿಡ್ನಾಪ್, ಮರ್ಡರ್, ಆನಂತರ ಶವವನ್ನ ಬಿಸಾಡೋದು, ಎಲ್ಲದರಲ್ಲೂ ಈ ಟೀಮ್ ಡಿ ಗ್ಯಾಂಗ್ ಕ್ರೌರ್ಯವನ್ನ ಬಟ್ಟಿ ಇಳಿಸಿದೆ. ಈ ಖತರ್ನಾಕ್ ಗ್ಯಾಂಗ್ ಯಾವ್ದು ಹಾಗಾದ್ರೆ? ಕೊಲೆಗೆ ಏನ್ ಕಾರಣ? ಯಾರನ್ನ ಕೊಲೆ ಮಾಡಿದ್ರು? ಯಾಕಾಗಿ ಕೊಲೆ ಮಾಡಿದ್ರು? ಇದೆಲ್ಲದರ ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ವೀಕ್ಷಕರೇ, ನಿಮಗೆಲ್ಲ ರೇಣುಕಾಸ್ವಾಮಿ ಕೊಲೆ ಕೇಸ್ ನೆನಪಿದೆ ಅಲ್ವಾ? ಸೇಮ್ ಇದೇ ಮಾದರಿಯ ಮರ್ಡರ್ ಕಲಬುರಗಿಯಲ್ಲಿ ನಡೆದಿದೆ. ವ್ಯಕ್ತಿಯೊಬ್ಬನನ್ನ ಕೊಂದು ಕೃಷ್ಣಾ ನದಿಯಲ್ಲಿ ಬಿಸಾಡಲಾಗಿದೆ. ಆದ್ರೆ ಈ ಅಮಾನುಷ ಹತ್ಯೆಗೆ ಕಾರಣವಾಗಿದ್ದು ಮಾತ್ರ ಅದೊಂದು ಮೆಸೇಜ್. ಮಹಿಳೆಗೆ ಅಶ್ಲೀಲ ಮೆಸೇಜ್, ಬಿತ್ತು ಹೆಣ.
ಬಾಬಾರೆ ಮಂಚಕ್ಕೆ ಅಂದೋನು ಮಸಣಕ್ಕೆ. ಸ್ಮಶಾನದಲ್ಲಿ ಮರ್ಡರ್, ಕೃಷ್ಣಾ ನದಿಯಲ್ಲಿ ಶವ. ಈ ಫೋಟೋದಲ್ಲಿ ಇದ್ದಾನಲ್ಲ, ಈ ವ್ಯಕ್ತಿಯ ಹೆಸರು ರಾಘವೇಂದ್ರ ನಾಯಕ್. ಮೂಲತಃ ಕಾರವಾರದ ಈ ಆಸಾಮಿ ಬೇರೆ ಹೆಣ್ಣಿನ ಮೇಲೆ ಕಣ್ಣಾಕಿ ಈಗ ಪರಲೋಕ ಸೇರಿದ್ದಾನೆ. ಮೃತ ರಾಘವೇಂದ್ರ ಮತ್ತು ಆರೋಪಿ ಅಶ್ವಿನಿ ಇಬ್ಬರು ಸ್ನೇಹಿತರು. ಮೊದಲೇ ಮದುವೆಯಾಗಿದ್ದ ರಾಘವೇಂದ್ರನನ್ನ ಬಿಟ್ಟು ಅಶ್ವಿನಿ ಬೇರೊಬ್ಬನ ಗೆಳೆತನ ಮಾಡಿದ್ಲಂತೆ. ಇದರಿಂದ ಕೋಪಗೊಂಡ ರಾಘವೇಂದ್ರ ಟಾರ್ಚರ್ ಕೊಟ್ಟಿದ್ನಂತೆ. ರಾಘವೇಂದ್ರನಿಗೆ ಮುಕ್ತಿ ನೀಡಲು ಪ್ಲಾನ್ ಮಾಡಿದ್ದ ಗುರುರಾಜ್ ಗ್ಯಾಂಗ್ ದ್ವಾರಕಾ ಲಾಡ್ಜ್ ಬಳಿ ರಾಘವೇಂದ್ರನನ್ನ ಕಿಡ್ನಾಪ್ ಮಾಡಿದ್ದ.
ದೂರು ನೀಡಿದ ತಕ್ಷಣ ಇಮಿಡಿಯೇಟ್ ನಮ್ಮವರು ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ. ಮತ್ತು ಇವರ ಬಗ್ಗೆ ಮತ್ತು ಕೆಲವು ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಿದಾಗ ಕೆಲವು ಅನುಮಾನ ಬರುತ್ತೆ. ಆ ಹಿನ್ನೆಲೆಯಲ್ಲಿ 3 ಜನರಿಗೆ ವಶಕ್ಕೆ ಪಡಿಸ್ಕೊಂಡು ವಿಚಾರಣೆ ಮಾಡ್ತಾರೆ.
ಇನ್ನು ಮೃತ ರಾಘವೇಂದ್ರ, ಆರೋಪಿ ಅಶ್ವಿನಿ, ಗುರುರಾಜ್ ಮತ್ತು ಲಕ್ಷ್ಮೀಕಾಂತ್ ಎಲ್ಲರೂ ಕೂಡ ಒಬ್ಬರಿಗೊಬ್ಬರು ಪರಿಚಯಸ್ಥರೇ, ಸ್ನೇಹಿತರು. ಇಷ್ಟೇ ಅಲ್ಲದೆ ಇವರೆಲ್ಲರೂ ಕೂಡ ವೇಶ್ಯಾವಾಟಿಕೆ ದಂಧೆ ನಡೆಸ್ತಾ ಇದ್ರು ಅನ್ನೋದು ತನಿಖೆಯಿಂದ ಬಯಲಾಗಿದೆ.
Raghavendra Nayak missing kidnap case ಆಗಿರುವಂತಹ ಏನು ಪ್ರಕರಣ ಇದೀಗ ಕೊಲೆಯಲ್ಲಿ ಅಂತ್ಯ ಆಗಿರುವಂತದ್ದು ಕೂಡ ಬೆಳಕಿಗೆ ಬಂದಿರುವಂತದ್ದು. ಕ್ಯಾಮರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, Kalaburagi.
Kalaburagi ಯಲ್ಲಿ ಥೇಟ್ ರೇಣುಕಾಸ್ವಾಮಿ ಮರ್ಡರ್ ಮಾದರಿಯಲ್ಲೇ ಕಗ್ಗೊಲೆಯೊಂದು ನಡೆದಿದೆ. ಕಿಡ್ನಾಪ್, ಮರ್ಡರ್, ಆನಂತರ ಶವವನ್ನ ಬಿಸಾಡೋದು, ಎಲ್ಲದರಲ್ಲೂ ಈ ಟೀಮ್ ಡಿ ಗ್ಯಾಂಗ್ ಕ್ರೌರ್ಯವನ್ನ ಬಟ್ಟಿ ಇಳಿಸಿದೆ. ಈ ಖತರ್ನಾಕ್ ಗ್ಯಾಂಗ್ ಯಾವ್ದು ಹಾಗಾದ್ರೆ? ಕೊಲೆಗೆ ಏನ್ ಕಾರಣ? ಯಾರನ್ನ ಕೊಲೆ ಮಾಡಿದ್ರು? ಯಾಕಾಗಿ ಕೊಲೆ ಮಾಡಿದ್ರು? ಇದೆಲ್ಲದರ ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ವೀಕ್ಷಕರೇ, ನಿಮಗೆಲ್ಲ ರೇಣುಕಾಸ್ವಾಮಿ ಕೊಲೆ ಕೇಸ್ ನೆನಪಿದೆ ಅಲ್ವಾ? ಸೇಮ್ ಇದೇ ಮಾದರಿಯ ಮರ್ಡರ್ Kalaburagi ಯಲ್ಲಿ ನಡೆದಿದೆ. ವ್ಯಕ್ತಿಯೊಬ್ಬನನ್ನ ಕೊಂದು ಕೃಷ್ಣಾ ನದಿಯಲ್ಲಿ ಬಿಸಾಡಲಾಗಿದೆ. ಆದ್ರೆ ಈ ಅಮಾನುಷ ಹತ್ಯೆಗೆ ಕಾರಣವಾಗಿದ್ದು ಮಾತ್ರ ಅದೊಂದು ಮೆಸೇಜ್. ಮಹಿಳೆಗೆ ಅಶ್ಲೀಲ ಮೆಸೇಜ್, ಬಿತ್ತು ಹೆಣ. ಬಾಬಾರೆ ಮಂಚಕ್ಕೆ ಅಂದೋನು ಮಸಣಕ್ಕೆ. ಸ್ಮಶಾನದಲ್ಲಿ ಮರ್ಡರ್, ಕೃಷ್ಣಾ ನದಿಯಲ್ಲಿ ಶವ. ಈ ಫೋಟೋದಲ್ಲಿ ಇದ್ದಾನಲ್ಲ, ಈ ವ್ಯಕ್ತಿಯ ಹೆಸರು ರಾಘವೇಂದ್ರ ನಾಯಕ್. ಮೂಲತಃ ಕಾರವಾರದ ಈ ಆಸಾಮಿ ಬೇರೆ ಹೆಣ್ಣಿನ ಮೇಲೆ ಕಣ್ಣಾಕಿ ಈಗ ಪರಲೋಕ ಸೇರಿದ್ದಾನೆ. ಮೃತ ರಾಘವೇಂದ್ರ ಮತ್ತು ಆರೋಪಿ ಅಶ್ವಿನಿ ಇಬ್ಬರು ಸ್ನೇಹಿತರು. ಮೊದಲೇ ಮದುವೆಯಾಗಿದ್ದ ರಾಘವೇಂದ್ರನನ್ನ ಬಿಟ್ಟು ಅಶ್ವಿನಿ ಬೇರೊಬ್ಬನ ಗೆಳೆತನ ಮಾಡಿದ್ಲಂತೆ. ಇದರಿಂದ ಕೋಪಗೊಂಡ ರಾಘವೇಂದ್ರ ಟಾರ್ಚರ್ ಕೊಟ್ಟಿದ್ನಂತೆ. ರಾಘವೇಂದ್ರನಿಗೆ ಮುಕ್ತಿ ನೀಡಲು ಪ್ಲಾನ್ ಮಾಡಿದ್ದ ಗುರುರಾಜ್ ಗ್ಯಾಂಗ್ ದ್ವಾರಕಾ ಲಾಡ್ಜ್ ಬಳಿ ರಾಘವೇಂದ್ರನನ್ನ ಕಿಡ್ನಾಪ್ ಮಾಡಿದ್ದ.
ದೂರು ನೀಡಿದ ತಕ್ಷಣ ಇಮಿಡಿಯೇಟ್ ನಮ್ಮವರು ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ. ಮತ್ತು ಇವರ ಬಗ್ಗೆ ಮತ್ತು ಕೆಲವು ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಿದಾಗ ಕೆಲವು ಅನುಮಾನ ಬರುತ್ತೆ. ಆ ಹಿನ್ನೆಲೆಯಲ್ಲಿ 3 ಜನರಿಗೆ ವಶಕ್ಕೆ ಪಡಿಸ್ಕೊಂಡು ವಿಚಾರಣೆ ಮಾಡ್ತಾರೆ.
ಇನ್ನು ಮೃತ ರಾಘವೇಂದ್ರ, ಆರೋಪಿ ಅಶ್ವಿನಿ, ಗುರುರಾಜ್ ಮತ್ತು ಲಕ್ಷ್ಮೀಕಾಂತ್ ಎಲ್ಲರೂ ಕೂಡ ಒಬ್ಬರಿಗೊಬ್ಬರು ಪರಿಚಯಸ್ಥರೇ, ಸ್ನೇಹಿತರು. ಇಷ್ಟೇ ಅಲ್ಲದೆ ಇವರೆಲ್ಲರೂ ಕೂಡ ವೇಶ್ಯಾವಾಟಿಕೆ ದಂಧೆ ನಡೆಸ್ತಾ ಇದ್ರು ಅನ್ನೋದು ತನಿಖೆಯಿಂದ ಬಯಲಾಗಿದೆ.
Raghavendra Nayak missing kidnap case ಆಗಿರುವಂತಹ ಏನು ಪ್ರಕರಣ ಇದೀಗ ಕೊಲೆಯಲ್ಲಿ ಅಂತ್ಯ ಆಗಿರುವಂತದ್ದು ಕೂಡ ಬೆಳಕಿಗೆ ಬಂದಿರುವಂತದ್ದು. ಕ್ಯಾಮರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic kannada, Kalaburagi.